ಹಾಸನ ಜಿಲ್ಲಾ ಲಾರಿ ಮಾಲೀಕರ ಸಂಘದ ಪಟ್ಟಿದ್ದಂಥ ನಂದಗೋಕುಲದಲ್ಲಿ ನಾವು ಒಂದು ಮನವಿ ಪತ್ರ ಸಲ್ಲಿಸಿದ್ವಿ. ಏನಪ್ಪ ಅಂದರೆ, ನಮ್ಮ ಗಾಡಿಗಳಿಗೆ ಯಾವುದೇ ರೀತಿ ಅನುಕೂಲತೆ ಇಲ್ಲ. ಮುಂಚೆಯಿಂದಲೂ ಸಮಾನತೆ ತೋರ್ತಾ ಇಲ್ಲ. ಹಾಸನ ಜಿಲ್ಲಾ ಯೂನಿಯನ್ನಿಂದ ನಮಗೆ ಸಮಾನತೆ ತೋರಲಿಲ್ಲ. ಅವರೇ ಮೊದಲಿಂದ ಗೂಡ್ ಶೆಡ್ಡು ಲಾಂಗ್ ಗಾಡಿ ಅಂತ ಸಪ್ರೇಟ್ ಮಾಡಿ ನಮಗೆ ಯಾವುದೇ ರೀತಿ ಟೈರ್ ಲೋನ್ ಇಲ್ಲ, ಇನ್ಸೂರೆನ್ಸ್ ಇಲ್ಲ, ಯಾವುದೇ ರೀತಿ ಆರ್ ಟಿ ಒ ಆಫೀಸ್ಗಳಿಂದಲೂ ಅನುಕೂಲತೆಗಳು ಪಡೆದಿದ್ದಾರೆ ಅವರು. ನಮ್ಗೆ ಯಾವುದೇ ರೀತಿ ಅನುಕೂಲತೆ ಪಡೆದಿಲ್ಲ. ನಾನ್ನೂರು ಗಾಡಿಗೆ ಒಂದು ನ್ಯಾಯ, ನಾಲ್ಕು ಸಾವಿರ ಗಾಡಿ ಇರೋರಿಗೆ ಒಂದು ನ್ಯಾಯ ಮಾಡಿದ್ದಾರೆ. ಇದರಿಂದ ಯಾವುದೇ ರೀತಿ ನಮಗೆ ಅನಾನುಕೂಲ ಆಗಿದೆ ಅಂತ ಮನವಿ ತಲುಪಿಸಿದೆ. ಆ ಮನವಿನ ಇವತ್ತು ಸಂಘದ ಅಧ್ಯಕ್ಷರು ಒಪ್ಕೊಂಡು ಸಂಘದ ಸಭೆ ಕರೆಸಿ ಇವತ್ತು ನಮಗೊಂದು ನ್ಯಾಯ ದೊರಕಿಸ್ಬೇಕು ಅಂತ ಮಾಡಿದರು. ಆ ನ್ಯಾಯ ದೊರಕಿಸೋ ಟೈಮಲ್ಲಿ ಗುಡ್ ನಾನ್ನೂರು ಗಾಡಿಯವ್ರು ಬಂದು ಸೇರಿ ಧಿಕ್ಕಾರ ಕೂಗಿ ಸಭೆನ ಅಪೂರ್ಣಗೊಳಿಸಿದ್ದಾರೆ. ನಮಗೆ ಈಗ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದಿದ್ದೀವಿ. ನಾ ನಾನ್ನೂರು ಗಾಡಿಗೆ ಅನುಕೂಲ ಮಾಡಿಕೊಡ್ತಾರೋ, ನಾಲ್ಕು ಸಾವಿರ ಇರೋ ಗಾಡಿಗಳಿಗೆ ಅನುಕೂಲ ಮಾಡಿಕೊಡ್ತಾರೋ, ಸಾಮಾನ್ಯತೆ ದೃಷ್ಟಿಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಯಾವುದೇ ರೀತಿ ಸಂಘದ ಹಾಸನ ಜಿಲ್ಲಾ ಲಾರಿ ಮಾಲೀಕರ ಸಂಘ ಒಂದೇ ಇರಬೇಕು. ಅದೇ ಸಂಘದಲ್ಲಿ ನಮ್ಮ ಎಲ್ಲ ಲಾರಿ ಮಾಲೀಕರುಗಳಿಗೂ ಏನು ನಾಲ್ಕು ಸಾವಿರ ಲಾರಿ ಮಾಲೀಕರುಗಳಿದ್ದಾರೆ ಎಲ್ಲರೂ ಸಮಾನತೆ ದೃಷ್ಟಿಯಲ್ಲಿ ಯೋಚನೆ ಮಾಡಿ ಎಲ್ರಿಗೂ ಎಲ್ಲ ಅನುಕೂಲತೆಗಳನ್ನು ಮಾಡಿಕೊಡ್ಬೇಕು. ಆದ್ದರಿಂದ ನಾವು ಲಾರಿ ಸಂಘದ ವತಿಯಿಂದ ಮನವಿ ಸಲ್ಲಿಸಿದ್ದಾಯಿತು. ಎರಡು ಸತಿ ಸಂಘ ಸಭೆಗಳನ್ನು ಅಪೂರ್ಣಗೊಳಿಸಿದ್ದಾರೆ. ಹದಿನಾರನೇ ತಾರೀಕು ಒಂದು ಸಭೆ ಕರೆದಿದ್ರು, ಅದನ್ನು ಯೂನಿಯನ್ ಆಫೀಸಲ್ಲಿ ಕರೆದಿದ್ರು. ಜನರ ಅಭಾವತೆ ಜಾಸ್ತಿ ಇರೋದ್ರಿಂದ ಅದನ್ನ ನಂದಗೋಕುಲಕ್ಕೆ ಶಿಫ್ಟ್ ಮಾಡಿದ್ರು. ಆಗ ಯಾವುದೇ ರೀತಿಯ ಲಾರಿ ಮಾಲೀಕರುಗಳು ಅಲ್ಲಿಗೆ ಬರಲಿಲ್ಲ. ಸಭೆನ ಅವತ್ತು ಅಪೂರ್ಣ ಅಸಿಂಧುಗೊಳಿಸಿದ್ರು. ಅದೇ ದೃಷ್ಟಿಯಿಂದ ಮತ್ತೆ ನಾವು ಮನವಿ ಸಲ್ಲಿಸಿ ಮೂವತ್ತೊಂದನೇ ತಾರೀಕು ಹಾಸನ ಜಿಲ್ಲಾ ಎಲ್ಲ ಲಾರಿ ಮಾಲೀಕರು ಅಂತ ಹೇಳಿ ಸಭೆನ ಕರೆದಿದ್ವಿ. ಆ ಸಭೆಯಲ್ಲಿ ಬಂದು ಇವತ್ತು ನಮಗೆ ನ್ಯಾಯ ಒದಗಿಸ್ಬೇಕು, ಏನೋ ಮಾತುಕತೆ ಆಗಬೇಕು. ಆ ಟೈಮಲ್ಲಿ ಇವತ್ತು ಅಪೂರ್ಣಗೊಳಿಸಿದ್ದಾರೆ. ಅದರಿಂದ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಹಾಸನ ಜಿಲ್ಲಾ ಎಲ್ಲ ಲಾರಿ ಮಾಲೀಕರುಗಳಿಗೂ ಸಮಾನತೆ ದೃಷ್ಟಿಯಿಂದ ನೋಡಿ ಎಲ್ರಿಗೂ ಸಮಾನ ಅವಕಾಶ ಕೊಡಿ. ಸಮಾನವಾಗಿ ಏನಿದೆ ಲೋಡಿಂದ ಅಲ್ಲಿ ಯಾವುದೇ ಅಲ್ಲಿ ಪ್ರತಿಯೊಂದೇ ಅಲ್ಲಿ tyre, insurance, tax, R T O ಅಧಿಕಾರಿಗಳು ಪ್ರತಿಯೊಂದನ್ನು ಎಲ್ಲರೂ ಒಂದೇ ಅನ್ನೋ ಸಮಾನ ದೃಷ್ಟಿಯಲ್ಲಿ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಾವು ಇಲ್ಲಿ ಹಾಸನ ಜಿಲ್ಲಾ ಅಧಿಕಾರಿಗಳ ಹತ್ರ ಮನವಿ ಎಲ್ಲ ಲಾರಿಕರ ಸಂಘದ ಪರವಾಗಿ ಮನವಿ ಸಲ್ಲಿಸ್ತಾ ಇದ್ದೀವಿ. ಯಾವುದೇ ರೀತಿ ಭೇದ ಭಾವ ಇಲ್ಲ, ಎಲ್ಲ ಅಂತಂದಿದ್ದ ಸಮಾನತೆಯಾಗಿ ಹೋಗ್ಬೇಕು ಅಂತ ಜಿಲ್ಲಾಧಿಕಾರಿಗಳ ಹತ್ರ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ. ಇದಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಯಾವತ್ತು ಅಂತೇಳಿ ಅವರೇ ಒಂದು ಸಭೆ ಕರೆದು ಮಾತಾಡಬೇಕು ಅಂತ ಜಿಲ್ಲಾ ಅಧಿಕಾರಿಗಳಲ್ಲಿ ನಾವು ಎಲ್ಲ ಸಮರ್ಥವಾಗಿ ಕೇಳ್ಕೊತಾ ಇದ್ದೀವಿ.